ನಮಸ್ಕಾರ. ಟೈಮ್ ಅಂತೂ ಇವಾಗ 7 ಆಗ್ಯದ್ರಿ. ಇವತ್ತಿನ ಲಾಗ್ ಅಂತೂ ನಮ್ಮನೆ ಲಾಗ್ ಅಲ್ಲ, ಇವತ್ತು ಅಕ್ಕೋರ್ ಊರಿಗೆ ಬಂದಿದ್ದೇವಲ್ರಿ. ಹಾಗಾಗಿ ಇವತ್ತು ಈ ಲಾಗ್ ಅಂತೂ ಅಲ್ಲಿಂದ ವಿಡಿಯೋಸ್ ಅಂತೂ ಸ್ಕಿಪ್ ಮಾಡದೆ ನೋಡಿ. ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಅಕ್ಕಂತೂ ಬಾಂಡೆ ತಿಕ್ಕಕತ್ತಿದಳು.
ಚೆನ್ನಮ್ಮನ ಮುಕ್ಕೊಂಡ. ನಿನ್ ಪೋತು. ಹಾಂ. ಯಾ ಕಲಡ್. ಹಾಯ್ ಸಮೃದ್ಧಿ, ಹಾಯ್ ಮೇಡಮಿ. ಕಿಲಿ ಬಂದು, ಕಿಲಿ ಬಂದು ಸಮೃದ್ಧಿ. ಸಮೃದ್ಧಿ ಇಲ್ಲೋಡಿಗ. ಏ ಸಮೃದ್ಧಿ, ಹಚ್ಕೊಂಟದಕ್ಕಿ ಯಾಕೆನ. ಅಕ್ಕ ಒಂದಿಷ್ಟ ಬಟ್ಟೆ ಒಗಿತಾಳ್ರಿ, ಭಾಂಡೆ ತಿಕ್ಕಿ. ನಾವು ಹೋಗ್ಬೇಕೇನು ಊರಿಗೆ. ಯಾವ್ದಕ್ಕ? ಏ ಸಮೃದ್ಧಿ, ಈಗ.
ಈಗ ಮೊಳಕ ಮಮ್ಮಿ ಕೈ. ಬೈ.
ಸಮು ಸಾಲಿ ತಯಾರಾಗೇನ್ರಿ ಈಗ. ಇವತ್ತಂತೂ ಇವೇ ಬಟ್ಟೆ ಇದ್ದಂಗೆ ಕಾಣ್ತಾವ್ರನು. ಶನಿವಾರ ಇತ್ತಲ್ರಿ, ಹಾಗಾಗಿ ಟೈಮ್ ಅಂತೂ 9 ಆಗತ್ತಿತ್ತು. ಅದ್ರಾಗ ಗಾಡಿ ವ್ಯಾನ್ ಬರ್ತದಂತ ದೌಡ್ ರೆಡಿ ಆಗ್ಯಾನ್ರಿ ಈಗ. ಇನ್ನೊಂದಿಷ್ಟು ಚಪಾತಿ ಮಾಡೈತ್ರಿ ಅಕ್ಕಂದಂತೂ. ಒಂದಿಷ್ಟು ಚಪಾತಿ ಮಾಡಕತ್ತಾಳ. ಮುಂಜಾನೆ ಎಷ್ಟಕ್ಕಂದ್ರೆ ದೌಡನೆ ಎದ್ದೇಳ್ರಿ, ಯಾಕಂದ್ರೆ ನಾವಂತೂ ದೌಡ ಊರಿಗೆ ಹೋಗ್ತೀವಿ ಅಂತ ಹೇಳ್ಕೇಸಿಂದ ನಾನು ಈಗ 9ರ ಬಸ್ಸಿಗೆ ಹೋಗ್ಬೇಕು.
ಹಿಂಗೆ ಸರಿ ಸಮ್.
ನಿಮ್ಮ ಪಪ್ಪ ಬಿಡ್ಲಿಕ್ಕೆ ಬರ್ತಾನೆ ಇವತ್ತು, ಕಳಿಸ್ತೀನಿ ಅವ್ನ ಗಡಿ ಆಯ್ತು, ಗಡಿ ತಗೊಂಡು ಕಳಿಸ್ತೀನಿ.
ಕೆಸರು ಕೆಸರು ಬ್ಯಾಡ ಬ್ಯಾಡ ಬಿಡ ಬ್ಯಾಡ ನೋಡಿ ನಮ್ಮ ಮನ್ಯಾಗ. ಏ ನಿನ್ನ ಬಟ್ಟಿ ಪೈತಾಪ ನೋಡಪ್ಪ ಎಲ್ಲ.
ನಾನು ತಯಾರು ಮಾಡೋ ಮಂದಿ ಗಂಟ.
ಹ್ಞೂ ಏ ಸಮು, ಈಗ ಸಾಲಿಗೆ ರೆಡಿ ಆಗಿದ್ದೀ ಸಮು?
ಹ್ಞೂ ಅಂತ ಕಲೆ.
ಇಲ್ಲ ಹೇಳು.
ಈ ಕಡೆ ಮಮ್ಮಿಗೆ ನೋಡಿ ಈ ಕಡೆ.
ಈಗ ಟಾಟಾ ಬಾಯ್ ಮಾಡಪ್ಪು. ಇಲ್ಲಿ ನಮ್ಮ ಸಮೃದ್ಧಿ ಬಾಯ್ ಮಾಡುತ್ತಾಳೆ. ಏ ಸಮೃದ್ಧಿ, ಈಗ ಕಿಲಾಡು ಸಮೃದ್ಧಿ.
ಅಲ್ಲಿ ಮಮ್ಮಿ ಹೇಳ್ತಾಳ, ಹಾಯ್ ಮಾಡು.
ನೋಡಲ್ಲ ಈಗ ಆಕಿ ಈ ಕಡೆ. ಹಾಂ ಹಾಂ ಬಾಯ್.
ನೀ ಕಳಿಸ್ತೀನಿ ಇವತ್ತು ತಗೊಂಡು. ನಾ ಬರೋ ಟೈಮಿಗೆ ತೊಗೊಂಬರ್ತೀನಿ.
ಏ ಅರ್ಧ ಹಾಪ್ ಬಿಡ್ತೀನಿ.
ಇವಾಗ ನಾವಂತೂ ರೆಡಿಯಾಗಿ ಇದ್ದೇವೆ ರೀ. ಇನ್ನು ಹೋಗಬೇಕು ಊರಿಗಂತೂ, ಯಾಕಂದ್ರೆ ಆ ಕಡೆ ದೂರ, ನಮ್ಮ ಊರಿಗೆ ಹೋಗ್ಬೇಕಾದ್ರಂತೂ ಒಂದು ಸ್ವಲ್ಪ ದೂರ ಆಗ್ತದಲ್ಲ ರೀ. ಹಾಗಾಗಿ ನಾವು ದೌಡನೆ ಹೋಗತ್ತೀವಿ 10ರ ಬಸ್ಸಿಗೆ. ನಮ್ಮ ಚೆನ್ನಮ್ಮಂತೂ ಭಾಳ ಅಳಗತ್ತಿಳ್ರಿ, ನಾ ಇನ್ನೂ ಬರಂಗಿಲ್ಲ ಅಂತೇಳಿ. ಯಾಕಂದ್ರೆ ಆಕಿ ಅಂತೂ ಇಲ್ಲಿ ಅವ್ರ ದೊಡ್ಡಮ್ಮಗಳು ಊರಿಗೆ ಬಂದ್ರಂತೂ ಒಟ್ಟು ಹೊಳ್ಳಿ ಬರಲಿಕ್ಕೆ ವಲ್ಲ ಅಂತಾಳ್ರಿ. ಅದ್ರಾಗ ಬೇರೆ ಈಗ ದೀಪಾವಳಿ ಆಯ್ತಲ್ಲ ರೀ. ಈ ಇವ್ರ ಸಾಲಿ ಅಂತೂ ಒಂದು ತಿಂಗಳ ದಿನ ಫುಲ್ ಸೂಟಿ ಕೊಟ್ಟಿದ್ರು ದೀಪಾವಳಿ ತನಕ. ಅದಕ್ಕೆ ಈಗ ದೀಪಾವಳಿ ಆದ ಮರುದಿನನೇ ಸಾಲಿ ಚಾಲು ಆಗಿತ್ತು. ಅದಕ್ಕೆ ನಾನು ಕರ್ಕೊಂಡು ಹೋಗ್ಬೇಕಂತೇಳಿ ಕೇಸಿಂದ ಮತ್ತೇನು ಬಂದಿದ್ದಿಲ್ಲ. ಯಾಕಂದ್ರೆ ನಾಳೆಗೆ ಅವ್ರ ಮಮ್ಮಿ ಅವರು ಇಬ್ಬರು ಬರೋರಿದ್ರು, ನಾನು ಒಂದು ಸ್ವಲ್ಪ ಈ ಕಡೆ ಕೆಲಸ ಇತ್ತು, ಹಾಗಾಗಿ ಬಂದಿದ್ವಿ. ನಡೆಯುವ ಅಂತ ಹೇಳಿ ಕೇಸಿಂದ ಕರ್ಕೊಂಡು ನಡೆದ. ಭಾಳಷ್ಟು ಅಳಾಗತ್ತಿದ್ರು ಚೆನ್ನಮ್ಮಂತೂ. ಇವಾಗ ಗುಲ್ಬರ್ಗ ಬಂದೇವ್ರಿ. ನಾವು ಗುಲ್ಬರ್ಗ ದೊಡ್ಡ ಬಸ್ ಸ್ಟ್ಯಾಂಡ್ ಬರ್ಬೇಕಾದ್ರಂತೂ ಟೈಮ್ ಅಂತೂ 11 ಆಗಿ 10 ನಿಮಿಷ ಎಲ್ಲಗತ್ತಿತ್ತು. ಯಾಕಂದ್ರೆ ಅಲ್ಲಿ ನಮ್ಮೂರ್ದು ಬಸ್ ಹತ್ಬೇಕಾದ್ರಂತೂ ದೀಡಕ್ಕೆ ಹತ್ತಿರ್ತದೆ ರೀ. ಹಾಗಾಗಿ ದೀಡ್ರ ಬಸ್ ಅಂತೂ ಹೋಯ್ತಂದ್ರೆ ಮತ್ತೆ ಸಂಜೆ ತನಕ ಕುಂದ್ರಬೇಕಾಗ್ತದ. ಬೇರೆ ಟಮ್ ಟಮಲ್ಲಿ ಏನೋ ಅಲ್ಲಿ ಇರಂಗಿಲ್ಲ ಖಾಲ್ಸಿ ಒಳಗೆ. ಅದ್ರಾಗ ಬೇರೆ ಅವ್ರು ಬೇರೆ ಬರ್ತಿದ್ರು ಗಾಡಿ ತೊಗೊಂಡು. ಆದ್ರೂ ಒಂದು ಸ್ವಲ್ಪ ಬಿತ್ಲಿಕತ್ತಾರೆ ಅವ್ರ ಹೊಲದಾಗ. ಹಾಗಾಗಿ ಕೇಸಿಂದ ಬಸ್ಸಿಗೆ ಹೋಗ್ಬೇಕಾಯ್ತು. ಅದಕ್ಕೆ ನಾವು ಬರೋದ್ರಾಗಂತೂ ಅಫ್ಜಲ್ಪುರ ಬಸ್ ಹತ್ತಿತ್ತು ರೀ. ಅದಕ್ಕೆ ಈಗ ನಾವು ಅಫ್ಜಲ್ಪುರಕ್ಕೆ ಹೋಗ್ಬೇಕಾದ್ರೆ ಅಂತೂ ಎಷ್ಟು ಬೇಕಷ್ಟು ಬಸ್ ಇರ್ತಿರ್ತಾವೆ. ಅದಕ್ಕೆ ನಾವು ಈಗ ಒಂದು ಬಸ್ ಕುಂತ್ಕೇಸಿಂದ ಹೊಂಟಿದ್ದೆವು. ಇನ್ನೇನು ಒಂದು ತಾಸ್ನ್ಯಾಗ ಹೋಗ್ಬೋದ್ರಿ. ಎಕ್ಸ್ಪ್ರೆಸ್ ಬಸ್ಸಿಗೆ ಕುಂತಿದ್ದೆವು. ಇನ್ನೇನು ಎಷ್ಟಂದ್ರೆ ಒಂದೇ ಗಂಟೆ 1.5 ಗಂಟೆ ಟೈಮ್ ಮೊದಲು.
ಹಚ್ಚಿನಮ್ಮ, ಈ ಕಡೆ ತಿರುಗು. ಏ ಚಿನ್ನು. ಕುಡಿ. ಇವಾಗ ಅಫ್ಜಲ್ಪುರ್ ಬಂದೇವ್ರಿ. ಬಂದು ಒಂದು ಅರ್ಧ ಗಂಟೆ ಕುಂತೇವು, ಯಾಕಂದ್ರೆ ಇನ್ನೂ ಬಸ್ ಬಂದಿದ್ದಿಲ್ಲ. ದೊಡ್ಡನೆ ಬಂದವ್ರು ಎಷ್ಟು ಬಾರದಷ್ಟಿಗೆ ನಾವು ಅಫ್ಜಲ್ಪುರ್ ಬಂದಿದ್ದೆವು. ನಮ್ಮ ಚೆನ್ನು ಅಂತೂ ಒಂದು ಮಾಜ ತೊಗೊಂಡು ಕುಡ್ದಳು. ಯಾಕಂದ್ರೆ ಮುಂಜಾನೆ ಆಕಿನೂ ಊಟ ಮಾಡೋದಂತ ಊಟ ಮಾಡಿಲ್ಲ ರೀ. ಇಲ್ಲಿ ಏನರ ತಿನ್ನಂದ್ರೆ ತಿನ್ನಲಿಲ್ಲ. ಯಾಕಂದ್ರೆ ಗಾಡ್ಯಾಗ ಜಾಸ್ತಿ ಬಸ್ನ್ಯಾಗ ಎಲ್ಲರೆ ಹೋದ್ನ ಅಂದ್ರೆ ಒಂದು ಸ್ವಲ್ಪ ಇದು ತಲೆನೋವು ಎದ್ದು ಬಿಡ್ತಾರೆ ಆಕಿ. ಜಾಸ್ತಿ ಬಸ್ಸಿಗೆ ಎಲ್ಲಿ ಹೋಗಂಗಿಲ್ಲ ಅಲ್ಲ, ಹಾಗಾಗಿ ಜಾಸ್ತಿ ಎಲ್ಲ ಹೋಗ್ಬೇಕಾದ್ರೂ ಗಾಡಿ ಮೇಲೆ ಇಷ್ಟೇ. ಯಾವ ಊರಿಗೆ ಭೀ ಹೋಗಂಗಿಲ್ಲ ರೀ ಆಕಿ. ಹೋದ್ರೆ ಅವ್ರ ದೊಡ್ಡಮ್ಮನ ಊರಿಗೆ ಇಷ್ಟೇ ಹೋತಾಳೆ, ಎಲ್ಲಿ ಯಾವ ಊರಿಗೂ ಹೋಗ್ಲಿಕ್ಕೆ ಒಲ್ಲೆ ಅಂತಾಳೆ. ಅದಕ್ಕೆ ಇನ್ನು ಈಗ ಬಸ್ ಅಂತೂ ಇನ್ನೂ ಬಿಟ್ಟಿಲ್ಲ ರೀ. ಇವಾಗ ನಾವಂತೂ ಬಡದಾಳ್ಕೆ ಹೊಂಟಿದ್ದೇವೆ ರೀ. ಬಡದಾಳ್ ಬಸ್ ಅಂತೂ ದೀಡಕ್ಕೆ ಹತ್ತಿತ್ತು. ಆದ್ರೆ ನಾವು ಬಂದ ಮೇಲಂತೂ ಬಸ್ ಇದ್ದಿಲ್ಲ, ಭಾಳ ತನಕ ಅಂತ ಕುಂತಿದ್ದೇವಲ್ಲ ರೀ. ಅದಕ್ಕೆ ಹೊಂಟಿದ್ದೇವೆ ಈಗ. ಮನೆಗೆ ಹೋಗ್ಬೇಕಾದ್ರೆ ಅಂತೂ 2 ಆತು ರೀ. ಅವರು ಹೋಗ್ಯಾರ ಹೊಲಕ್ಕೆ, ನಮ್ಮ ಜಟ್ಟು ಗೌಡು ಅಂತ ಸಾಲಿಗೆ ಹೋಗ್ಯಾರ. ಇವಾಗ ಮನೆಗೆ ಬಂದೇವ್ರಿ. ಬಸ್ ಅಂತೂ ನಮ್ಗೆ ದೀಡ್ರ ಬಸ್ ಸಿಕ್ತು.
ಹೇ ಮಂಡಿ, ಹಾಂ, ಯಾಕೆ ಬಂದಿ? ನಾ ಊರಿಗೆ ಬರಲ್ಲ, ಯಾಕೆ ಬಂದಿ?
ಆ ಟೈಮ್ ಅಂತೂ 6 ಆಗ್ಯದ್ರಿ. ಇವತ್ತು ನಮ್ಮ ಚೆನ್ನಮ್ಮ ಬಂದು ಭಾಂಡೆ ತಿಕ್ಲತ್ತಿದ್ರು. ಅಷ್ಟು ಕಸ ಅಂತೆಲ್ಲ ಒಳಕಿನೇ ಹೊಡೆದಾಡ್ರಿ ಅತ್ತ. ಮತ್ತು ಅಷ್ಟು ಭಾಂಡೆ ಇದ್ದವು, ನಾನೇ ತೊಳಿತೀನಂತೆ ತೊಳತಿದ್ದಳು.
ಪಪ್ಪಗ ಕಾಕತಿ ಪಪ್ಪಮ್ಮ ಪಪ್ಪಗ್ಲ ಕಾಕತಿ ಪಪ್ಪಗ ಕಾಕತಿ.
ಇಲ್ಲಿ ನೋಡಿ ಚೆನ್ನು.
Hi mummy, hello.
ಈಗ ಬಂದು ನೋಡುವ ಅಣ್ಣ.